ಬನ್ನಿ ಫ್ರೆಂಡ್ಸ್, ಇವತ್ತು ನಾನೊಂದು ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಸಿಂಪಲ್ ಆಗಿ ತೋರಿಸ್ಕೊಡ್ತೇನೆ. ಓಕೆ, ಮೊದಲೊಂದು ಈರುಳ್ಳಿ, ಟೊಮೆಟೊ, ಒಂದು 4 ಈರುಳ್ಳಿ, 4 ಟೊಮೆಟೊ, ಜಿಂಜರು ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿಡಬೇಕು. ಆಮೇಲೆ ಮಟನನ್ನು ತೊಳೆದು ಚಂದ ತೊಳೆದು ಅದಕ್ಕೆ ಮಸಾಲೆ ಮಿಕ್ಸ್ ಮಾಡಬೇಕು. ಪೆಪ್ಪರು, ಗರಂ ಮಸಾಲೆ, ಆಮೇಲೆ ಸ್ವಲ್ಪ ಕೊರಿಯಂಡರು, ಅರಿಶಿನ, ಆಮೇಲೆ ಗಿಂಜರ್ ಗಾರ್ಲಿಕ್ ಪೇಸ್ಟು ಅದು ಹಾಕಿ ಸ್ವಲ್ಪ ಮೊಸರು ಹಾಕಬೇಕು. ಮೊಸರು ಹಾಕಿದ್ರೆ ಚಂದ ಆಗ್ತದೆ ಟೇಸ್ಟು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಓಕೆ, ಉಪ್ಪೆಲ್ಲ ಹಾಕಿ ಚಂದ ಮಾಡಿ ಅದನ್ನು ಕಲಸಬೇಕು. ನೀಟಾಗಿ ಕಲಸಿಡಬೇಕು. ಹೀಗೆ ಕಲಸ್ತಾ ಚಂದ ಅದು ಕಲಸಿ ಒಂದು ಅರ್ಧ ಗಂಟೆವರೆಗೂ ಅದನ್ನು ಇಡಬೇಕಲ್ಲಿ. ಮತ್ತೆ ಬಾಸ್ಮತಿ ರೈಸನ್ನು ಸ್ವಲ್ಪ ಹೊತ್ತು ಇದು ಮಾಡಲಿಕ್ಕೆ ಅಂತ ನೀರಲ್ಲಿ ಹಾಕಿ ಇಡಬೇಕು. ಆಮೇಲೆ ಬಾಣಲೆಯಲ್ಲಿ ಸ್ವಲ್ಪ ನೀರಿಟ್ಟು ಅದಕ್ಕೆ ಬೇಕಾದ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಬೇಕು. ಇದೆಂತ ಗೊತ್ತುಂಟ, ಈ ಸ್ವಲ್ಪ ಕಮ್ಮನೆ ಕಮ್ಮನೆ ಬರಲಿಕ್ಕೆ ಮತ್ತೆ ಟೇಸ್ಟ್ ಬರಲಿಕ್ಕೆ. ಆಮೇಲೆ ಗೋಡಂಬಿಯನ್ನೆಲ್ಲ ಸ್ವಲ್ಪ ತುಪ್ಪದಲ್ಲಿ ಹುರಿಬೇಕು. ಗೋಡಂಬಿ ಮತ್ತೆ ಈರುಳ್ಳಿ ಇದೆಲ್ಲ ಲಾಸ್ಟಿಗೆ ಹಾಕ್ಲಿಕ್ಕೆ ಚಂದ ಡಿಸೈನ್ ಮಾಡ್ತಾರಲ್ಲ ಅದಕ್ಕೆ. ಈಗ ಬಿಸಿಯಾಗಿದೆ, ನೀರೆಲ್ಲ ಬಿಸಿ ಆದ ನಂತರ ಅದಕ್ಕೆ ಅಕ್ಕಿ ಹಾಕೋದು. ಅಕ್ಕಿ ಹಾಕಿ ಇದು ಈರುಳ್ಳಿಯನ್ನು ಫ್ರೈ ಮಾಡಬೇಕು ಈಗ. ಓಕೆ, ಇದು ಬೇಯ್ತಾ ಬಂತು. ಬೇಯ್ತಾ ಬಂದಂಗೆ ಅದಕ್ಕೆ ಈಗ ಇನ್ನೊಂದ್ಸಲ ಮಸಾಲೆಗೆ ಇದು ಅದು ಮಟನ್ ಹಾಕುವ ಮಸಾಲೆಗೆ ಇದೆಲ್ಲ ಚಕ್ಕೆ ಲವಂಗ ಇದ್ದದ್ದು ಸಂಕವಾಸನ ಉಂಟಲ್ಲ, ಇದು ಮುಕ್ಕಾಲು ಬೆಂದ ನಂತರ ತೆಗೆದು ಫಿಲ್ಟರ್ ಮಾಡೋದು. ನಾವು ಫಿಲ್ಟರ್ ಮಾಡೋದು ನೋಡಿ, ಮುಕ್ಕಾಲು ಮಾತ್ರ ಬೇಯಬೇಕು, ಫುಲ್ ಬೇಯಬಾರ್ದು. ಆಮೇಲೆ ಇದಕ್ಕೆ ಈ ಮಸಾಲೆಗೆ ಈರುಳ್ಳಿ ಬೆಂದ ನಂತರ ಗೋಲ್ಡ್ ಆಗ್ತದಲ್ಲ, ಅದ ನಂತರ ಟೊಮೆಟೊ ಹಾಕೋದು. ಟೊಮೆಟೊ ಹಾಕಿ ಸ್ವಲ್ಪ ಉಪ್ಪು ಹಾಕೋದು. ಆಮೇಲೆ ಇನ್ನೊಂದು ರೌಂಡು ಇದಕ್ಕೆ ಈ ಈರುಳ್ಳಿ ಟೊಮೆಟೊಕ್ಕೆ ಮಸಾಲೆ ಹಾಕೋದು. ಕೊರಿಯಂಡರು, ಪೆಪ್ಪರು, ಮೆಣಸು, ಮತ್ತೆಂತ ಗರಂ ಮಸಾಲೆ, ಸ್ವಲ್ಪ ಅರಿಶಿನ, ಮತ್ತು ಇದು ಎಂತ ಮೊಸರು ಇದೆಲ್ಲ ಹಾಕಿ ಚಂದ ಕಲಡಿಸ್ಬೇಕು. ಓಕೆ, ಆಮೇಲೆ ನಾವು ಮೊದಲು ಮಾಡಿಟ್ಟ ಕಲಸಿಟ್ಟ ಈ ಮಸಾಲೆಯಲ್ಲಿ ಕಲಸಿಟ್ಟ ಮಟನ್ ಉಂಟಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಡಬೇಕು. ಈಗ ನೋಡಿ ಬೆಂದಿತ್ತು. ಈಗ ವಿಡಿಯೋದಲ್ಲಿ ಮಾತ್ರ ಬೇಗ ಬೇಗ ಬೇಯುದು, ನೀವು ಸ್ವಲ್ಪ ಜಾಸ್ತಿ ಬೇಯಿಸಬೇಕು. ಇದು ನೀರೆಂತಕ್ಕೆ ಹಾಕುದು ಅಂತ ಹೇಳಿದ್ರೆ ಅಡಿಗೆ ಕರಂಚುತ್ತದಲ್ಲ, ಅದರ ಮೇಲೆ ಸ್ವಲ್ಪ ಮಸಾಲೆ ಎಲ್ಲ ಬೆಂದ ನಂತರ ಅದಕ್ಕೆ ಇದಾಕೋದು, ಯಾವುದು ಕೊತ್ತಂಬರಿ ಸೊಪ್ಪು. ಇದೊಂಥರ ಟೇಸ್ಟ್ ಜಾಸ್ತಿ ಕೊಡ್ತದೆ. ಈಗ ಮಸಾಲೆ ರೆಡಿ ಆಯಿತು, ಅನ್ನ ರೆಡಿ ಆಗಿದೆ, ಮಸಾಲೆ ರೆಡಿ ಆಗಿದೆ. ಈಗ ದಮ್ಮಿಗೆ ಹಾಕೋದು. ಫಸ್ಟ್ ಲೇಯರ್ ಅಡಿಗೆ ತುಪ್ಪ ಹಾಕೋದು, ಆಮೇಲೆ ಮಸಾಲೆ ಎಣ್ಣೆ ಹಾಕಬೇಕು. ತುಪ್ಪ ಎಂತಕ್ಕೆ ಹಾಕೋದು ಅಂತ ಹೇಳಿದ್ರೆ ಇಲ್ಲಾಂದ್ರೆ ಕರಂಚ್ತದೆ. ಅದರ ಮೇಲೆ ರೈಸ್ ಹಾಕ್ಬೇಕು ನೋಡಿ, ಈ ಥರ ಚಂದ ಬಿರಿ ಬಿರಿಯಾಗಿ ರೈಸ್ ಪುಡಿಯಾಗದಾಗೆ ನೋಡ್ಕೋಬೇಕು. ಈ ಥರ ಆಮೇಲೆ ಅದರ ಮೇಲೆ ಆವಾಗ ಫಸ್ಟಿಗೆ ಉರಿಸಿಟ್ಟ ಇದುಂಟಲ್ಲ, ಎಂತ ಈರುಳ್ಳಿ ಎಲ್ಲ ಹಾಕಬೇಕು. ಇದಕ್ಕೆ ಸ್ವಲ್ಪ ಕಲರ್ ಬರಲಿಕ್ಕೆ ಅರಿಶಿನ ಹಾಕಿದ್ರು ಆಗ್ತದೆ, ಅದರ ಕಲರ್ ಸಿಗ್ತದೆ, ಕಲರ್ ಹಾಕಬಾರ್ದು. ಮತ್ತೆ ತುಪ್ಪ ಹಾಕಿ ಲೋ ಸ್ಟೀಮಲ್ಲಿ ಇಡುದು. ನನಗೆ ದಮ್ ಇಡ್ಲಿಕ್ಕೆ ಎಂತಾದ್ರು ದಿನದ್ದು ಬೇಕಲ್ಲ, ನಾನು ಕ್ಯಾನ್ ಇಟ್ಟಿದ್ದೇನೆ, ನೀವೆಂತ ಬೇಕಾದ್ರೆ ಇಡಿ. ಈಗ ನೋಡಿ ಎಲ್ಲ ಚಂದ ದಮ್ಮ ಮುಗೀತು. ಒಂದು 5ರಿಂದ 10 ನಿಮಿಷ ದಮ್ ಇಟ್ಟು ಆನಂತರ ಅದರ ಮೇಲಿನ ರೈಸ್ ಸ್ವಲ್ಪ ತೆಗಿಬೇಕು, ಇಲ್ಲಾಂದ್ರೆ ಎಲ್ಲ ಪುಡಿ ಪುಡಿ ಆಗ್ತದೆ. ತೆಗೆದ ನಂತರ ಈ ತರ ಅಡಿ ಇದು ಮಸಾಲೆ ತೆಗೆಯುದು. ಮಸಾಲೆ ತೆಗೆದು ಪ್ಲೇಟಿಗೆ ಹಾಕಬೇಕು. ಈಗ ನೋಡಿ, ಅದಕ್ಕೊಂದು ಸೈಡಲ್ಲಿ ಅಚ್ಚಾರು, ಉಪ್ಪು, ಉಪ್ಪಿನಕಾಯಿ ಉಂಟಲ್ಲ, ಉಪ್ಪಿನಕಾಯಿ ಸ್ವಲ್ಪ ಲಿಂಬೆ ಎಲ್ಲ ಇಟ್ಟು ಸ್ವಲ್ಪ ಮೊಸರೆಲ್ಲ ಹಾಕಿ, ಓ ಎಂತ ಟೇಸ್ಟ್ ನೋಡಿ. ವಾಯ್ಸು ನನ್ನದು, ಕೈಯು ನನ್ನದು, ಕುಕ್ಕಿಂಗು ನನ್ನದು, ಆಯ್ತಾ.